ಈ ಸಭೆಯ ಮೂಲ ಉದ್ದೇಶ ಏನು ಅಂದ್ರೆ, ಪಿಒಪಿ ಗಣೇಶ ಪ್ರತಿಷ್ಠಾಪನೆ, ವಿಸರ್ಜನೆಯಿಂದ ಆಗುವಂತ ಪರಿಸರ ಮಾಲಿನ್ಯ ಕುರಿತು ನಾವು ಈ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕಾಗಿದೆ. ಪಿಒಪಿ ಅನ್ನೋದು ಒಂದು ರಾಸಾಯನಿಕ ವಸ್ತು. ಈ ನಾವು ವಾಲ್ ಪ್ರೂಫಿಂಗು ಮತ್ತೆ ಮೂಳೆ ಮುರಿತ ಆದಾಗ ಕ್ಯಾಸ್ಟ್ ಹಾಕೋದಕ್ಕೆ ನಾವು ಬಳಸುವಂತ ಒಂದು ಪದಾರ್ಥ. ಇದನ್ನ ವಿಗ್ರಹ ನಿರ್ಮಾಣಕ್ಕೆ ಬಳಸ್ಕೊಳ್ತಾರೆ. ಈ ವಿಗ್ರಹಗಳು ಪಿಒಪಿಯಿಂದ ಮಾಡಿದಲ್ಲಿ ಅದು ನೀರಲ್ಲಿ ಕರಗೋದಿಲ್ಲ. ನೀರು ಕರಗ್ತಾ ಇರೋದ್ರಿಂದ ಜಲಮಾಲಿನ್ಯ ಆಗುತ್ತೆ. ಅದಲ್ಲದೆ ಎಲ್ಲ ವಿಗ್ರಹಗಳನ್ನ ಅಲಂಕರಿಸಲು ವಿವಿಧ ರಾಸಾಯನಿಕ ಬಣ್ಣಗಳನ್ನ ಬಳಸ್ತಾರೆ. ಈ ರಾಸಾಯನಿಕ ಬಣ್ಣಗಳಲ್ಲಿ ಭಾರವಾದ ಲೋಹಗಳನ್ನ ಮಿಶ್ರಣ ಮಾಡಿರ್ತಾರೆ. ಈ ಭಾರವಾದ ಲೋಹಗಳು ಈ ಪರಿಸರದಲ್ಲಿ, ಜಲಮೂಲಗಳಲ್ಲಿ ಬೆರೆತು ಅಂತರ್ಜಲ ಕಲುಷಿತ ಆಗುತ್ತೆ ಮತ್ತೆ ಪ್ರಾಣಿ ಮತ್ತೆ ಸಸ್ಯ ಜೀವಿಗಳಿಗೆ ಹಾನಿಕಾರಕವಾಗಿದೆ. ಸಣ್ಣ ಪ್ರಮಾಣದಲ್ಲಿ ಭಾರಲೋಹಗಳು ಮಾನವ ದೇಹವನ್ನು ಸೇರಿದ್ರೆ ಅಥವಾ ಅದು ಯಾವುದೋ ಒಂದು ಪ್ರಾಣಿ ಅಥವಾ ಸಸ್ಯದ ಇದು ಒಂದು ಸಂಪನ್ಮೂಲದಲ್ಲಿ ಸೇರಿದಾಗ ಅದು ಒಂದು ಫುಡ್ ಸೈಕಲ್ ಅಲ್ಲಿ ಹಾಗೆ ಅದು ಪ್ರಾಣಿಯಿಂದ ಪ್ರಾಣಿಗೆ ಬರ್ತಾ ಹೋಗ್ತದೆ. ಈ ಭಾರಲೋಹಗಳು ಏನಾಗ್ತದೆ, ಆರೋಗ್ಯದ ಮೇಲೆ ಪ್ರತಿಕೂಲ ಪ್ರಭಾವ ಬೀಳುತ್ತೆ. ಈ ಕ್ಯಾಡ್ಮಿಯಂ, ಲೆಡ್ ಇಂತಹ ವಸ್ತುಗಳನ್ನ ಪೇಂಟ್ ಅಲ್ಲಿ ಬಳಸ್ತಾರೆ. ಸೊ ಹಾಗಾಗಿ ಹೆಚ್ಚು ಪ್ರಮಾಣದಲ್ಲಿ ಪೇಂಟ್ ಬಳಕೆಯನ್ನು ವಿಗ್ರಹಗಳಲ್ಲಿ ನಾವು ನಿಷೇಧಿಸಬೇಕು, ಆದಷ್ಟು ಅದನ್ನ ಕೈ ಬಿಡಬೇಕು ಅಂತ ಒಂದು ನಿಟ್ಟಿನಿಂದ ಪಿಒಪಿ ಗಣೇಶ ಮತ್ತು ಹೆಚ್ಚು ಪೇಂಟ್ ಬಳಕೆ ಬಳಸುವಂತ ವಿಗ್ರಹಗಳನ್ನ ದಯವಿಟ್ಟು ನಿಷೇಧಿಸಿ, ಅದನ್ನ ಮಾರಾಟ ಮಾಡಬೇಡಿ, ಅದನ್ನ ಖರೀದಿ ಮಾಡಬೇಡಿ, ಪ್ರತಿಷ್ಠಾಪನೆ ಮಾಡಬೇಡಿ. ಆಮೇಲೆ ಎಲ್ಲ ಸಾರ್ವಜನಿಕರು ಬಂಗಾರಪೇಟೆ ವ್ಯಾಪ್ತಿಯಲ್ಲಿ ಪ್ರತಿಷ್ಠಾಪನೆ ಮಾಡುವಂತ ವಿಗ್ರಹಗಳನ್ನ ಒಂದೇ ಸ್ಥಳದಲ್ಲಿ, ಅದಕ್ಕಂತಾನೆ ನಿಯೋಜನೆ ಆದಂತ ಒಂದು ಸ್ಥಳ ಇದೆ. ದೊಡ್ಡ ಕೆರೆ ಅಂಗಳದಲ್ಲಿ ಒಂದು ಕೊಳ ಇರುತ್ತೆ. ಆ ಕೊಳದಲ್ಲಿ ಪ್ರತಿ ವರ್ಷ ನಾವು ವಿಗ್ರಹ ವಿಸರ್ಜನೆ ಮಾಡ್ತೀವಿ. ಆ ವಿಗ್ರಹವನ್ನು ನೀವು ಬೇರೆ ಎಲ್ಲೂ ವಿಸರ್ಜನೆ ಮಾಡದೆ ಅದೇ ಕೊಳದಲ್ಲಿ ನಮ್ಮ ಸಿಬ್ಬಂದಿ ಸಹಕಾರದೊಂದಿಗೆ ವಿಸರ್ಜನೆ ಮಾಡ್ತೀವಿ. ಒಂದು ಸತತವಾದ ಪರಿಸರ ಸಂರಕ್ಷಣೆಯ ಒಂದು ನಿಟ್ಟಿನಿಂದ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅವರು ಸೂಚನೆ ಮೇರೆಗೆ ಪ್ರತಿ ಗಣೇಶ ಹಬ್ಬ ಆಚರಣೆಯ ಮುಂಚೆ ನಾವು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಹಾಗೂ ಪಿಒಪಿ ಗಣೇಶ ವಿಗ್ರಹ ಪ್ರತಿಷ್ಠಾಪನೆ ಮಾರಾಟವನ್ನ ನಿರ್ಬಂಧಿಸಲು ಬಹಳಷ್ಟು ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ನಾವು ಏನಾದರೂ ಯಾರಾದ್ರೂ ಮಾರಾಟ ಮಾಡೋದು, ಪ್ರತಿಷ್ಠಾಪನೆ ಮಾಡಿದ ನಾವು ನಮಗೆ ದೂರು ದೂರು ಸಂದರ್ಭದಲ್ಲಿ ಆ ಪ್ರತಿಷ್ಠಾಪನೆ ಮಾಡಿದಂತ ವ್ಯಕ್ತಿಗಳು, ಆ ಮಾರಾಟ ಮಾಡಿದಂತ ವಿಗ್ರಹ ಮಾರಾಟ ಮಾಡಿದಂತ ವ್ಯಕ್ತಿಗಳನ್ನ ಅವರಿಗೆ ದಂಡ ವಿಧಿಸಿ ಅವರ ಮಾರಾಟ ಮಾಡುವಂತ ವಿಗ್ರಹಗಳನ್ನ ನಾವು ವಶಪಡಿಸಿಕೊಳ್ಳುತ್ತೇವೆ. ಇದಕ್ಕೆ ಯಾವುದೇ ನಾವು ರಿಯಾಯಿತಿ ಕೊಡೋದಿಲ್ಲ. ಇದು ತಾವು ಎಲ್ಲ ಮನವರಿಕೆ ಮಾಡಿಕೊಂಡು ನಮ್ಮ ಈ ಮುಂಬರುವ ಗಣೇಶ ಹೋಳಿ ಹಬ್ಬವನ್ನು ಅತ್ಯಂತ ಪರಿಸರ ಸ್ನೇಹಿಯಾಗಿ ಮಾಡಬೇಕಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ.
ಸಾಂಪ್ರದಾಯಿಕವಾಗಿ ಪೂಜೆ ಮಾಡಬೇಕು ಅಂತ ಹೇಳಿ, ಆ ಸಾಂಪ್ರದಾಯಿಕ ಪೂಜೆ ಮಾಡಬೇಕು ಗಣಪತಿಯನ್ನ ನೀವು ಕೇಳಿ ಮಣ್ಣಿಂದ ಮಾಡಿರೋದು ಅಥವಾ ಈ ಪೇಂಟ್ ಮಾಡೋದನ್ನ ಮಾಡಿ ಪ್ರತಿಷ್ಠಾಪನೆ ಮಾಡ್ತೀವಿ. ವಿನಾಕಾರಣ ಯಾವುದೇ ಕಾರಣಕ್ಕೂ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನ ಪ್ರತಿಷ್ಠಾಪನೆ ಮಾಡಕ್ ಹೋಗ್ಬೇಡಿ. ನೀವು ಅಕಸ್ಮಾತ್ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮಾಡಿದ್ರು ನಮ್ಗೆ ಗೊತ್ತಿದೆ, ನಾವು ಇನ್ಸ್ಪೆಕ್ಷನ್ ಮಾಡಿದಾಗ ನಾವು ಸ್ಟೇಜ್ ಇಂದ ಗಣಪತಿ ಎತ್ಕೊಂಡು ಹೋಗ್ತೀವಿ. ಇವಾಗ ಬೇಜಾರು ಮಾಡ್ಕೊಂಡು ಫಸ್ಟ್ ಹೇಳ್ತಾ ಇದೀವಿ, ನಿಮ್ಮನ್ನು ಪ್ರತಿಷ್ಠಾಪನೆ ಮಾಡಕ್ಕೆ ಬಿಡಲ್ಲ. ಬೈ ಚಾನ್ಸ್ ಪ್ರತಿಷ್ಠೆ ಮಾಡಿದ್ರು ನಾವಂತ ಗಣೇಶ ಪೂಜೆ ಮಾಡೋದ್ರ ನಾವು ಬಿಡಲ್ಲ. ಇದನ್ನ ತಿಳ್ಕೊಳ್ಳಿ. ಆಮೇಲೆ ಗಣೇಶ ವಿಸರ್ಜನೆ ಮಾಡಕ್ಕೆ ಪ್ರತಿ ವರ್ಷ ಮಾಡಿದಂಗೆ ನಾವು ಕಮಿಟಿ ಹತ್ರ ಪೂಜೆ ಮಾಡಿದ್ದೀವಿ. ಅಲ್ಲೇ ಗಣೇಶ ವಿಸರ್ಜನೆ ಆದಷ್ಟು ನೀವು ಮಾಡಿ. ಇಲ್ಲ ಮನೆಗಳ ಸಣ್ಣ ಪುಟ್ಟ ಗಣೇಶ ಮಾಡ್ಕೊಂಡ್ರೆ ನೀವೇ ಅಲ್ಲೇ ಬಂದು ಅಲ್ಲೇ ಮಾಡ್ಕೊಳ್ಳಿ. ಇದು ಯಾವ ಪ್ರಾಬ್ಲಮ್ ಇಲ್ಲ. ಯಾವುದೇ ಕಾರಣಕ್ಕೂ ಪ್ರತಿಯೊಬ್ಬರು ಕಡ್ಡಾಯವಾಗಿ ನೀವು ಪುರಸಭೆಯಿಂದ ಕೆಇಬಿ, ಪೊಲೀಸು, ತಹಸೀಲ್ದಾರ್ ಡಿಪಾರ್ಟ್ಮೆಂಟ್ಸ್ ಇದೆ, ಕಂಪಲ್ಸರಿ ಪರ್ಮಿಷನ್ ತಗೊಳ್ಳೇಬೇಕು. ವಿದೌಟ್ ಪರ್ಮಿಷನ್ ತಗೊಂಡ್ರೆ ಆ ಡಿಪಾರ್ಟ್ಮೆಂಟ್ ಬಂದು ನಿಮ್ಮನ್ನ ಚೇಂಜ್ ಮಾಡ್ತಾರೆ, ಮಾಡಬೇಡಿ. ಆಮೇಲೆ ರೋಡಲ್ಲಿ ಎಲ್ಲ ಇಡುವಾಗ ಸಾರ್ವಜನಿಕ ಅಡ್ಡ ಆಗ್ತಾರೆ, ಸಾರ್ವಜನಿಕ ತೊಂದರೆ ಆಗ್ತಾರೆ, ಕಂಪ್ಲೇಂಟ್ ಕೊಡು ಅಂತ ಹೇಳಿ ನಾವು ಪರ್ಮಿಷನ್ ಕೊಡಲ್ಲ. ಇವೆಲ್ಲ ಆಮೇಲೆ ಈ ವರ್ಷದ ನಮ್ಮ ಉದ್ದೇಶ ಏನ್ ಮಾಡ್ಕೊಂಡಿದ್ದೀವಿ, ವಾರ ಒಂದು ಗಣೇಶ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡ್ತೀವಿ. ವಾರ ಒಂದು ಕಡೆ ಗಣೇಶ ಇದ್ರೆ ವಾರದಲ್ಲ ಅಲ್ಲೇ ಸೇರ್ಕೊಳ್ತಾರೆ, ಗ್ರಾಮದಲ್ಲಿ ಮಾಡ್ತೀವಿ. ಇದ್ರ ಬಗ್ಗೆ ಏನ್ ಮಾಡ್ತೀವಿ ಅಂತ ಯೋಚನೆ ಮಾಡಿ ಹೇಳ್ತೀವಿ. ಫಸ್ಟ್ ನಮ್ಮ ಉದ್ದೇಶ ಏನಂದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮಾಡ್ತಾರೆ. ಬಣ್ಣ ಗಣೇಶ ಮಾರಾಟ ಮಾಡಕ್ ಹೋಗ್ಬಾರ್ದು, ಪ್ರತಿಷ್ಠಾಪನೆ ಮಾಡಕ್ ಹೋಗ್ಬೇಡಿ. ಇದರಿಂದ ತುಂಬಾ ತೊಂದರೆಗಳಾಗ್ತದೆ, ಮಕ್ಕಳಿಗೂ ತೊಂದರೆ ಆಗುತ್ತೆ, ಪಶು ಪ್ರಾಣಿಗಳಿಗೂ ತೊಂದರೆ ಆಗ್ತದೆ, ಈಗ ನೀರೆಲ್ಲ ಕುಡಿತಾರೆ, ನಾವು ನಾವೇ ತೊಂದರೆ ಪಟ್ಟಾಗ. ಆಮೇಲೆ ಅಕಸ್ಮಾತ್ ನೀವು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಬಂದ್ರೆ ಡೈರೆಕ್ಟ್ ಕೇಸ್ ಬುಕ್ ಮಾಡ್ತಾರೆ. ನಾವೇನೇ ಹೇಳಿದ್ರು ಒಪ್ಕೊಳ್ಳಲ್ಲ. ಡೈರೆಕ್ಟ್ ಯಾರು ಗಣಪತಿ ಇಟ್ಟಿದ್ದಾರೆ, ಯಾರು ವಿದೇಶಿ ಅವರೆಲ್ಲ ಕೇಸ್ ಬುಕ್ ಮಾಡ್ತಾರೆ. ಇದು ಇದನ್ನ ಫಸ್ಟ್ ಅಪ್ಲಿಕೇಶನ್ ಕೊಡಿ, ಮುನ್ಸಿಪಾಲಿಟಿ ಕೊಡಿ, ಪೊಲೀಸ್ ಡಿಪಾರ್ಟ್ಮೆಂಟ್ಸ್ ಕೊಡಿ, ಕೆಇಬಿ ಕೊಡಿ, ಇವೆಲ್ಲ ಕೊಟ್ಟು ಅಪ್ಲಿಕೇಶನ್ ತಗೊಂಡ್ಬಿಡಿ, ಬೇಗನೆ ಮಾಡ್ಕೊಳ್ಳಿ. ನಾನು ನಾಳೆ ಹಬ್ಬ ಅಂದಿರ್ತಾನೆ, ಯಾರೋ ಸ್ಟಾಫ್ ಇರಲ್ಲ, ನೀವು ಬಂದು ಗಣಪತಿ ಬೇಗ ಕೊಡಿ, ಬೇಗ ಕೊಡಿ ಪರ್ಮಿಷನ್ ಅಂತ ಹೇಳ್ತಾರೆ. ಯಾಕಂದ್ರೆ ಫೈರ್ ಅವ್ರಿಗೆ ಏನೋ ಪ್ರಾಬ್ಲಮ್ ಆಯ್ತು, ಅವರು ಹೊರಟೋಗಿರ್ತಾರೆ, ಕೆಇಬಿ ಎಲ್ಲ ಎಲ್ಲ ಕೆಲಸ ಅವ್ರು ಹೋಗಿರ್ತಾರೆ. ಇದೆಲ್ಲ ಪ್ರಾಬ್ಲಮ್ ಮಾಡ್ಕೊಳ್ಳಿ. ಒಂದು ವಾರ ಮುಂಚೆ ಪರ್ಮಿಷನ್ ತಗೊಳ್ಳಿ. ನೀವು ಗಣಪತಿ ಇಟ್ಟು ಬಂದು ನಿಮ್ಗೆಲ್ಲ ಬರುತ್ತೆ. ಯಾರು ಅಪ್ಲಿಕೇಶನ್ ಲೆಟರ್ ಕೊಟ್ಬಿಟ್ಟು ಎಲ್ಲ ಡಿಪಾರ್ಟ್ಮೆಂಟ್ ಪರ್ಮಿಷನ್ ತಗೊಳ್ಳಿ. ಪರ್ಮಿಷನ್ ನಾವು ಬೇಗನೆ ಲೇಟ್ ಮಾಡ್ಬೋದು. ಆದ್ರೆ ನಾಳೆ ಗಣಪತಿ ಪರ್ಮಿಷನ್ ಕೇಳಿದಾಗ ನಮ್ಮ ಕೆಲಸ ಇರ್ತಾವಲ್ಲ, ನೀವು.
ತೊಂದರೆ ಮಾಡ್ತಾರೆ. ಆಮೇಲೆ ಬರೋದು, ಪರ್ಮಿಷನ್ ಕೊಟ್ಟಿಲ್ಲ ಅನ್ನೋದು, ಇವೆಲ್ಲ ಬೇಗ ಮಾಡ್ಕೊಂಡು.
ಬಂಗಾರಪೇಟೆ ಎಡವಲಿ ಬೆಸ್ಕಾಂ. ಎಲ್ಲರೂ ಗಣೇಶನ ಕೂರಿಸ್ತೀರಾ? ಗಣೇಶನ ಕೂರಿಸ್ಬೇಕಾದ್ರೆ ಪರ್ಮಿಷನ್ ಅಂತ ಬರ್ತೀರಾ? ದಯಮಾಡಿ ಸಾಹೇಬ್ರು ಹೇಳ್ದಂಗೆ ನಾಳೆ ಗಣೇಶನ ಕೂರಿಸ್ತೀವಿ ಅಂತಂದ್ರೆ ಇವತ್ತು ಬಂದು ಎಲ್ಲ ನೀವೆಲ್ಲ ಏನ್ ಮಾಡ್ತೀರಾ ಅಂತಂದ್ರೆ ಒಬ್ಬೊಬ್ರು ಬರೋದಿಲ್ಲ, ಎಲ್ಲ ಬೀದಿನಲ್ಲೂ ಕೂರಿಸ್ತೀರಾ, ಎಲ್ಲರೂ ಬಂದ್ಬಿಡ್ತೀರಾ ಒಟ್ಟಿಗೆ. ಪರ್ಮಿಷನ್ ಕೊಡಕ್ಕೆ ನಮಗೂ ಕಷ್ಟ ಆಗುತ್ತೆ. ಯಾಕಂದ್ರೆ ಕೆಲವೊಂದು ದಾಖಲೆಗಳನ್ನ ಪರಿಶೀಲನೆ ಮಾಡಿ, ಸ್ಥಳ ಪರಿಶೀಲನೆ ಮಾಡಿ ನಿಮಗೆ ಪರ್ಮಿಷನ್ ಕೊಡಬೇಕಾಗ್ತದೆ. ನೀವು ಗಣೇಶನ ಎಲ್ಲಿ ಕೂರಿಸ್ತಿದ್ದೀರಿ, ಆ ಜಾಗದಲ್ಲಿ ನಮ್ಮ ವಿದ್ಯುತ್ ಜಾಲಗಳು ಹೇಗಿದ್ದಾವೆ ಅಂತ ಚೆಕ್ ಮಾಡಿ, ನೀವು ಕೂರಿಸಿರೋ ಜಾಗ ಸರಿ ಇದೆಯೇ ಅಂತ ಒಂದು ಖಾತ್ರಿ ಪಡ್ಕೊಂಡ ಮೇಲೆ ನಿಮ್ಗೆ ಪರ್ಮಿಷನ್ ಕೊಡಿಸ್ಬೇಕಾಗ್ತದೆ. ನೀವು ಏಕಾಏಕಿ ದುಡ್ಡು ಕಟ್ಬಿಡ್ತೀವಿ ಅಂತ ಇದ್ರೆ ನಾವು ಪರ್ಮಿಷನ್ ಕೊಡಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಮ್ದು ಸ್ವಲ್ಪ ಕಾಲಾವಕಾಶ ತಗೊಳ್ತದೆ. ನೀವು ಅರ್ಜಿ ಕೊಟ್ಟ ಮೇಲೆ ನಮ್ಮ ಶಾಖಾಧಿಕಾರಿ ನಿಮ್ಮ ಸ್ಥಳಕ್ಕೆ ಭೇಟಿ ಆಗ್ಬೇಕು, ಅವರು ಸ್ಥಳ ಪರಿಶೀಲನೆ ಮಾಡಬೇಕು. ಸ್ಥಳ ಪರಿಶೀಲನೆ ಮಾಡಿದ ಮೇಲೆ ಆ ಸ್ಥಳ ಸೂಕ್ತವಾಗಿದೆ ಅಂತ ಅಂದ್ರೆ ಮಾತ್ರ ನಾವು ದುಡ್ಡು ಕಟ್ಸ್ಕೊಳ್ಳೋಕೆ ಸಾಧ್ಯ. ಹಾಗಾಗಿ ಸಾಹೇಬ್ರು ಹೇಳಿದಾಗೆ ನಾವು 1ನೇ ತಾರೀಕಿಂದ 5ನೇ ತಾರೀಕು ಒಳಗಡೆ, 7ನೇ ತಾರೀಕು ಹಬ್ಬ ಇದೆ ಅಂತ, 7ನೇ ತಾರೀಕು ಹಬ್ಬ ಇದೆ, 5ನೇ ತಾರೀಕು ಒಳಗಡೆ ತಾವೆಲ್ಲ ಎಲ್ಲೆಲ್ಲಿ ಗಣೇಶನ ಕೂರಿಸ್ಬೇಕು ಅಂತ ತಾವು ಅನ್ಕೊಂಡಿದ್ದೀರಿ, ಅವರೆಲ್ಲ 5ನೇ ತಾರೀಕು ಒಳಗಡೆ ಅರ್ಜಿಗಳನ್ನ ಸಲ್ಲಿಸಿ ಪರ್ಮಿಷನ್ ತಗೋಬೇಕು ಅಂತ ನಮ್ಮ ಬೆಸ್ಕಾಮಿಂದ ತಮಗೆ ಮನವಿ ಮಾಡ್ತೀನಿ. ನಾವು ಅರ್ಜಿಗಳನ್ನ ಸಲ್ಲಿಸ್ಬೇಕಾದ್ರೆ ಯಾರು ಅದನ್ನ ಮುತುವರ್ಜಿ ತಗೊಂಡು ಹಾಕ್ತಾ ಇದ್ದಾರೆ ಗಣೇಶನ್ನ, ಅವರು ಒಂದು ಆಧಾರ್ ಕಾರ್ಡ್ ಕೊಡ್ಬೇಕು, ಒಂದು ಅರ್ಜಿ ಕೊಡ್ಬೇಕು, ಮತ್ತೆ ಪುರಸಭೆಯಿಂದ ಒಂದು ಪರ್ಮಿಷನ್ ಲೆಟರ್ ಕೊಡ್ಬೇಕು. ಕೊಟ್ಮೇಲೆ ಒಂದು ಮುಚ್ಚಳಿಕೆ ಪತ್ರ ಬರ್ಸ್ಬೇಕು. ಯಾಕಂದ್ರೆ ನೀವು ಏಕಾಏಕಿ ನೀವು ಎಲ್ಲೋ ವೈರ್ಗಳನ್ನ ನೆಲದ ಮೇಲೆ ಬಿಟ್ಕೊಳ್ಳೋದು, ಆಮೇಲೆ ಜಾಸ್ತಿ ಜಾಯಿಂಟ್ಗಳು ಹಾಕದೇ ಇದ್ದಂಗೆ. ಯಾಕಂದ್ರೆ ಈ ಹಬ್ಬ ಅಂತಂದ್ರೆ ಮಕ್ಕಳು, ಯುವಕರು ಜಾಸ್ತಿ ಓಡಾಡುವಂತ ಹಬ್ಬ. ಈ ಮಳೆಯಲ್ಲೂ ಬೀಳ್ತಾ ಇದೆ, ಕರೆಂಟ್ ಕಣ್ಣು ಕಾಣೋದಿಲ್ಲ, ನೆಲದ ಮೇಲೆ ಹರಿತಾ ಇದ್ರು ಕೂಡ ಕಣ್ಣು ಕಾಣಲ್ಲ, ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ತೊಂದರೆಗಳಾಗ್ತವೆ. ಹಾಗಾಗಿ ಯಾವುದೇ ವೈರ್ಗಳನ್ನ ನೆಲದ ಮೇಲೆ ಬಿಡಬೇಡಿ. ಮತ್ತೆ ನೀವು ಯಾರು ಕಾಂಟ್ರಾಕ್ಟರ್ಗೆ ಗುತ್ತಿಗೆ ಕೊಡ್ತೀರಾ ವೈರಿಂಗ್ ಮಾಡಕ್ಕೆ, ಅವ್ರಿಗೆ ಹೇಳ್ಬಿಡಿ, ELCB ಅಂತ ಒಂದಿದೆ, ELCB ಅಂತ, ಅದನ್ನ ಹಾಕ್ಬಿಡಿ ಅಪ್ಪ ಅಂತ ಹೇಳಿ. ಯಾಕಂದ್ರೆ ಎಲ್ಲಾದ್ರೂ ಭೂಮಿಗೆ ವಿದ್ಯುತ್ ಸೋರಿಕೆ ಆಗ್ತಾ ಇದ್ರೆ ಇಮಿಡಿಯೇಟ್ ಅದು ಟ್ರಿಪ್ ಆಗ್ತದೆ, ಅವಾಗ ಅನಾಹುತಗಳು ಕಮ್ಮಿ ಆಗ್ತವೆ. ಹಾಗಾಗಿ ದಯಮಾಡಿ ಇಷ್ಟು ನಮ್ಮ ಬೆಸ್ಕಾಮಿಂದ ಸುರಕ್ಷತಾ ಏನಿದೆ ಅದನ್ನ ಹೇಳ್ತಾ ಇದೀವಿ, ಅದನ್ನ ನೀವು ಪಾಲನೆ ಮಾಡಬೇಕು. ಪಾಲನೆ ಮಾಡಿದ್ರೆ ಎಲ್ಲರೂ ಹಬ್ಬ ಹಬ್ಬ ಹಂಗೆ ನಡೀತದೆ. ಇಲ್ಲ ಅಂತಂದ್ರೆ ಸುಮ್ಮನೆ ಇಲ್ಲದೆ ಇರೋದೆಲ್ಲ ಸುಮ್ಮನೆ ವಿಚಾರಗಳು ಬರ್ತವೆ. ಹಾಗಾಗಿ ಇದು ಸ್ವಲ್ಪ ತಾವೆಲ್ಲ ಮನವರಿಕೆ ಮಾಡಿಕೊಂಡು ನಮ್ಮ ಜೊತೆ ಸಹಕಾರ ಮಾಡಿ ಹಬ್ಬವನ್ನ ಬಂಗಾರಪೇಟೆ ವ್ಯಾಪ್ತಿ ಒಳಗಡೆ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗೋಣ. ಯಾವುದೇ ರೀತಿಯ ಇಲ್ಲಿ ಅಸಮಾಧಾನಗಳಿಗೆ ಇದು ಬರ್ದೇನೆ ಮಾಡ್ಕೊಳ್ಳೋಣ ಅಂತ ನಾಲ್ಕು ಮಾತು ನಾನು ಮಾತಾಡೋದಕ್ಕೆ ಅವಕಾಶ ಕೊಟ್ಟು ಎಲ್ಲ.
ಗಣ್ಯರಿಗೆ ಬಂದಂತ ಸ್ವಾಗತ.
ಏನು ಹಬ್ಬ ಮಾಡಕ್ಕೆ ಬಹಳ ಉತ್ಸುಕತೆಯಿದ್ದೀರಿ. ದಯವಿಟ್ಟು ಪೊಲೀಸ್ನವರಿಗೆ ಮತ್ತು ಇತರ ಇಲಾಖೆಯೊಂದಿಗೆ ಸಹಕಾರ ನೀಡಬೇಕು ಅಂತ ನಾನು ಕಳಕಳಿಯ ಮನವಿಯನ್ನು ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಗೌರಿ ಗಣೇಶ ಹಬ್ಬ ಬಹಳ ವಿಜೃಂಭಣೆ ಮಾಡ್ತಾ ಇದ್ದೀವಿ. ನಿಮ್ಮ ಹಬ್ಬಕ್ಕೆಲ್ಲ ಯಾವುದೇ ರೀತಿಯಾಗಿ ಕುಂದುಂಟು ನಾವು ಮಾಡೋದಿಲ್ಲ. ದಯಮಾಡಿ ಒಂದೊಂದು ಏರಿಯಾಕ್ಕೆ ಒಂದೊಂದು ರಸ್ತೆಗೆ ಒಬ್ರು ಗಣಪತಿ ಕೂರ್ಸೋದು ಬೇಡ ಅಂತ ನನ್ನೊಂದು ಮನವಿ. ಯಾಕಂದ್ರೆ ಒಂದು ವಾರ್ಡ್ಗೆ ಒಂದೊಂದು ಕೂರಿಸ್ಕೊಂಡು ನಿಮ್ಮ ಸಹಕಾರ ಎಲ್ಲ ಸಹಕಾರ ಮಾಡಿಕೊಂಡು ಒಂದೊಂದು ವಾರ್ಡ್ಗೆ ಒಂದೊಂದು ಗಣಪತಿ ಕೂರಿಸ್ಬೇಕು ಅಂತ ನಂದು ಮನವಿ. ಹಾಗೆ ನಾವು ಇವಾಗ ಎಲ್ಲಾ ಇಲಾಖೆಯು ಸೇರಿ ನಾನು ಒಂದು ಸಿಂಗಲ್ ವಿಂಡೋ ಮಾಡ್ತಿರೋದನ್ನ ಪುರಸಭೆ ವ್ಯಾಪ್ತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಿಮಗೆ ಬೇರೆ ಬೇರೆ ಇಲಾಖೆಗಳು ದೂರ ಆಗಿರೋದ್ರಿಂದ ತಹಸೀಲ್ದಾರ್ ಆಫೀಸು ಮತ್ತೆ ನನ್ನ ಆಫೀಸು ಒಂದೇ ಕಡೆ ಇರೋದ್ರಿಂದ, ಪುರಸಭೆ ದೂರ ಇದೆ, ಚೆಸ್ಕಾಂ ಬೇರೆ ಕಡೆ ಇದೆ, ಮತ್ತೆ ಫೈರ್ ಇಂಜಿನ್ ಬೇರೆ ಇರೋದ್ರಿಂದ ನಾವು ಒಂದು ಸಿಂಗಲ್ ವಿಂಡೋ ಮಾಡಬೇಕು ಅಂತ ನಾವು ಎಲ್ಲರೂ ಈಗ ನಾವು ತಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಮಾತಾಡ್ಕೊಂಡಿದ್ದೀವಿ. ಹಾಗೆ ನೀವೇ ಗಣಪತಿ ಕೂರಿಸ್ತಾ ಇದ್ದೀರಿ, ಗಣಪತಿ ಕೂರ್ಸೋಕೆ ಮುಂಚಿತವಾಗಿ ಜಾಗ ನಿಗದಿ ಮಾಡಬೇಕು. ಜಾಗ ಯಾಕೆ ನಿಗದಿ ಮಾಡಬೇಕು ಅಂದ್ರೆ ನಿಮ್ಗೆ ಎಲ್ಲೋ ಕೂರ್ಸಿರೋ ಪರ್ಮಿಷನ್ ಕೊಡಲ್ಲ. ಆ ಒಂದು ಕೂರ್ಸ ಸ್ಥಳದ ಅವರು ಪ್ರೈವೇಟ್ ಆಗಿರ್ಬೋದು, ಇಲ್ಲ ಗೌರ್ಮೆಂಟ್ ಆಗಿದ್ರೆ ಅದು ಗೌರ್ಮೆಂಟ್ ಇಲಾಖೆಯಿಂದ ಯಾವ ಫಂಕ್ಷನ್ ಇಲಾಖೆಯಿಂದ ಅವ್ರು ಪರ್ಮಿಷನ್ ತಗೋಬೇಕು. ಮತ್ತೆ ನೀವು ಪ್ರೈವೇಟ್ ಇದ್ರೆ ಆ ಜಾಗದ ಯಾರು ಓನರ್ ಇದ್ದಾರೆ ಅವರಿಂದ ನೀವು ಒಂದು ಪರ್ಮಿಷನ್ ಲೆಟರ್ ತಗೊಂಡು ನೀವು ನಿಮ್ಮ ಏನ್ ಲೆಟರ್ ಕೊಡ್ತೀರಿ ಅದರಲ್ಲಿ ಅಟ್ಯಾಚ್ ಮಾಡಬೇಕು. ಏನು ನಾವು ಇಂಥ ಇಷ್ಟು ಇವತ್ತು ಗಣಪತಿ ಕೂರಿಸ್ತಾ ಇದ್ದೀವಿ, ಇಂಥ ಟೈಮ್ಸ್ ನಾವು ವಿಸರ್ಜನೆ ಮಾಡ್ತಾ ಇದ್ದೀವಿ. ನಾವು ವಿಸರ್ಜನೆ ನೀವು ಹೇಳಿದ್ರೆ 12 ಗಂಟೆ 1 ಗಂಟೆ ನಾವು ಕೊಡಲ್ಲ, ಅರ್ಥ ಆಯ್ತಾ? ನಾವೇನ್ ಟೈಮಿಂಗ್ಸ್ ಹಾಕಿದ್ದೀವಿ ಈಗ ಒಂದು ನಿಗದಿ ಮಾಡಿದ್ದೀವಿ. ಎಲ್ಲಿ ನಮ್ಮ ದೊಡ್ಡಕೆರೆ, ಬಂಗಾರಪೇಟೆ ದೊಡ್ಡಕೆರೆ ಮೈದಾನದಲ್ಲಿ ಆಲ್ರೆಡಿ ನಾವು ಮಾಡಿದ್ದೀವಿ. ನೀವು ಏನು ಹೋಗ್ಗಳಿಗೆ ಎಷ್ಟು ಇದಿದೆ ಅಷ್ಟು ಸಹ ಅಲ್ಲೇ ಗಣಪತಿ ವಿಸರ್ಜನೆ ಮಾಡಬೇಕು. ಅಲ್ಲಿ ನಾವು ಎಲ್ಲಾ ರೀತಿ ವ್ಯವಸ್ಥೆ ಮಾಡಿರ್ತೀವಿ ಅವತ್ತು, ಆಯ್ತಾ? ದಯಮಾಡಿ ಒಂದೇ ಕಡೆ ವಿಸರ್ಜನೆ ಮಾಡಬೇಕು. ಮತ್ತೆ ನೀವು ಕೂರ್ಸೋ ಟೈಮಿಂಗ್ಸ್ ಕರೆಕ್ಟ್ ಆಗಬೇಕು. ನಿಮ್ಗೆ ಯಾವ್ದೋ ಟೈಮಿಂಗ್ಸ್ ಹಾಕ್ಬಿಟ್ಟು ಅವತ್ತು ಕೂರ್ತೀವಿ ಎಲ್ಲ ಆಗ್ಬಾರ್ದು, ಅದೆಲ್ಲ ಆಗ್ಬಾರ್ದು. ಮತ್ತೆ ನೀವು ನಾವು ರೂಟ್ ನಿಗದಿ ಮಾಡ್ತೀವಿ, ನೀವು ಏನೋ ಲಾಸ್ಟ್ ಇಯರ್ ರೂಟ್ ಹೋಗಿರ್ತೀರಿ, ಅದೇ ರೂಟ್ ಹೋಗ್ಬೇಕು. ನೀವು ಈ ವರ್ಷ ನಾನು ರೂಟ್ ಚೇಂಜ್ ಮಾಡ್ತೀನಿ ಸರ್ ಅಂದ್ರೆ ನಾನು ಪರ್ಮಿಷನ್ ಕೊಡಲ್ಲ, ಅರ್ಥ ಆಯ್ತಾ? ದಯಮಾಡಿ ಪೊಲೀಸ್ ಇಲಾಖೆ ಅವರಿಗೆ ನೀವು ಸಹಕಾರ ಕೊಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಒಂದು ಎರಡನೇದೇನಪ್ಪಾ ಅಂದ್ರೆ ನೀವು ಕೂರ್ಸೋ ವಿಚಾರದಲ್ಲಿ ಗೊಂದಲ ಇರ್ತದೆ ಒಂದೊಂದು ಗಣಪತಿ ವಿಚಾರದಲ್ಲಿ. ಏನ್ ಗೊಂದಲ, ಅವ್ರು ಕೂರ್ತಾರೆ ಇವ್ರು ಕೂರ್ತಾರೆ ಅದೆಲ್ಲ ಬೇಡ. ನೀವೆಲ್ಲ ಒಗ್ಗಟ್ಟಾಗಿ ಒಂದು ಕೂರಿಸಿ ಮತ್ತೆ ಅದಕ್ಕೆ ಪ್ರತಿಯೊಂದು ಇಲಾಖೆಯಿಂದ ಪರ್ಮಿಷನ್ ತಗೋಬೇಕು. ಯಾವ ಕೂರ್ತಾರೆ ನನ್ನ ಪರ್ಮಿಷನ್ ಇಲ್ಲ ಅಂತ ಅಂದ್ಬಿಟ್ಟು ಗಣಪತಿ ಇಲಾಖೆ, ಕೆಬಿ ಇಲಾಖೆ ಏನೋ ಒಯ್ಯೋದಂದು ಹಿಂಗೆ ಅಂದ್ಬಿಟ್ರೆ ಅಲ್ಲಿ ಸಣ್ಣ ಪುಟ್ಟ ಮಕ್ಕಳು ಗಲಾಟೆ ಘಟನೆಗಳಾಗ್ತವೆ, ಕರೆಂಟ್ ಬರುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ. ಅವೆಲ್ಲ ಆಗ್ಬಾರ್ದು. ನೀಟಾಗಿ ಚೆಸ್ಕಾಂ ಇಲಾಖೆಯಿಂದ ನಾವು ಪರ್ಮಿಷನ್ ತಕೊಂಡು ಇವರು ಯಾರೋ ಒಬ್ಬ ನುರಿತ ವ್ಯಕ್ತಿಗಳ ಕರ್ಕ ಬಂದಲ್ಲಿ ಅದನ್ನ ಕರೆಂಟ್ ಅನ್ನ ಅಲ್ಲಿ ನೀವು ಅಳವಡಿಸ್ಕೋಬೇಕು. ಮತ್ತೆ ನೀವು ಗಣಪತಿ, ನೀವು ಒಂದೇ ಒಂದು ಏನಪ್ಪಾ ಅಂದ್ರೆ ಗಣಪತಿ ಇಡೋದಕ್ಕೆ ಮಾತ್ರ ಉದ್ದು ಕಾಯ್ತಾರೆ, ಆಮೇಲೆ ಯಾರು ಇರಲ್ಲ ಅಲ್ಲಿ, ಆಯ್ತಾ? ಹಂಗಾಗಬಾರ್ದು. 24x7 ನೀವು ಏನಪ್ಪಾ ಅಂತಂದ್ರೆ 24 ಗಂಟೆಯಲ್ಲಿ ನೀವು ಯಾರಾದ್ರೂ ಅಲ್ಲಿ ನೀವು ನಿಮ್ಮ ಕಾರ್ಯಕರ್ತರನ್ನ ಅಲ್ಲಿ ನೀವು ನಿಯೋಜನೆ ಮಾಡಿರ್ಬೇಕು. ನಾವು ಆಗಾಗ ಬಂದು ಚೆಕ್ ಮಾಡ್ತಾ ಇರ್ತೀವಿ ನಾವು ಅಲ್ಲಿ. ನೀವಿಲ್ಲ ಅಂತಂದ್ರೆ ನಾನು ಬಿಡೋದಿಲ್ಲ ಅಲ್ಲಿ. ಯಾಕಂದ್ರೆ ನಿಮ್ ಗಣಪತಿ ಏನೋ ಒಂದು ದಾರಿ ಆಗ್ಬೋದು. ಯಾಕಂದ್ರೆ ನಮ್ಮಲ್ಲಿ ಈಗ ಎಲ್ಲಾ ಹಳ್ಳಿಗಳು 93 ಹಳ್ಳಿ ಟೌನ್ ಇರೋದ್ರಿಂದ ನನ್ನ ಪ್ರಕಾರ ಒಂದು 320 ಗಣಪತಿ ಕೂರಿಸ್ಬೋದು ಅನ್ಕೊಂಡಿದ್ದೀವಿ. ನಾವೆಲ್ಲರೂ 120 ಜನ ಪೊಲೀಸ್ ಇಲ್ಲ, ಒಂದೊಂದು ಪೊಲೀಸ್ ಹಾಕೊಡ್ತೀವಿ. ದಯಮಾಡಿ ನೀವೇ ಅಲ್ಲಿ ನೋಡ್ಕೊಂಡು ನೀವು ಉಸ್ತುವಾರಿ ನೋಡ್ಕೋಬೇಕು. ಗಣಪತಿಗೆ ಯಾವುದೇ ರೀತಿಯಾಗಿ ಹಾನಿ ಆಗಬಾರ್ದು. ಮತ್ತೆ ನಿಮ್ಮ ಆಗಿದೆ ಎಷ್ಟೋ ಸುಮಾರು ಖರ್ಚು ಮಾಡಿದ್ರೆ ಈಗೇನೋ 4-5 ಸಾವಿರ CC camera ಇದೆ. ಒಂದು ಕ್ಯಾಮ್ರಾ ಹಾಕಿದ್ರೆ ಅಟ್ಲೀಸ್ಟ್ ಏನೋ ಸಣ್ಣ ಪುಟ್ಟ ಘಟನೆ ಆದಾಗ ನಮಗೆ ಮಾಹಿತಿ ಸಿಕ್ಕುತ್ತೆ. ಸಿಗುತ್ತಾ ಇಲ್ವಾ? ದಯಮಾಡಿ CC camera ಹಾಕಲೇಬೇಕು. ನಾವು ಕೊಟ್ಟ ಮಾರ್ಗದಲ್ಲೇ ಹೋಗ್ಬೇಕು. ಬೈ ಚಾನ್ಸ್ ನಿಮಗೆ ಲಾಸ್ಟ್ ಇಯರ್ ಅದೇ ಮಾರ್ಗ ಹೋಗ್ತೀನಿ ಅಂದ್ರೆ ಅದೇನು ಅಭ್ಯಂತರ ಇಲ್ಲ, ಅರ್ಥ ಆಯ್ತಾ? ಲಾಸ್ಟ್ ಇಯರ್ ಹೋಗಿದ್ರೆ ಆ ಮಾರ್ಗ ಹೋಗಿ, ಇಲ್ಲ ಸರ್ ಈ ರೂಟ್ ಮಾರ್ಗ ನಮ್ಮ ಹತ್ರ ಎಲ್ಲ ಇದೆ, ರೆಕಾರ್ಡ್ಸ್ ಅದ, ಆಯ್ತಾ? ಅಂದ್ರೆ ನಿಮ್ಗೆ ಏನ್ ಸಿಂಗಲ್ ವಿಂಡೋ ಕೊಡ್ತೀರಿ ನಮಗೆ, ಆ ಗಣಪತಿ ಏ ರೂಟ್ ಎಲ್ಲ ಹೋಗುತ್ತೆ ನಮ್ಗೆ ಎಲ್ಲ ಮ್ಯಾಪ್ ಗೊತ್ತಿರ್ತದೆ, ಅದೇ ರೂಟ್ ಅಲ್ಲಿ ನೀವು ಹೋಗ್ಬೇಕು. ದಯಮಾಡಿ ನೀವು ಗಣಪತಿ ಕೂರಿಸ್ತೀರಾ, ಆದ್ರೆ ಅಲ್ಲಿ ನೋಡಿ 24 ಗಂಟೆ ಟೈಮು ಅಲ್ಲಿ ಇರ್ಬೇಕು ಅಲ್ಲಿ ನೀವು. ಮತ್ತೆ CC ಕ್ಯಾಮ್ರಾನ ಮರ್ಚಂಟ್ ಚುಟ್ಟಾಗಿ ನೀವು ಅಳವಡಿಸಲೇಬೇಕು ಅಲ್ಲಿ, ಅಲ್ವೇ? ಅದೊಂದು ನಿಮ್ಮನ್ನು ನಾನು ಕೇಳ್ಕೊತಾ ಇದ್ದೀನಿ. ಮತ್ತೆ ನಮ್ಮ ಪೊಲೀಸರು ಆಗಾಗ ಬಂದು ನಾವೆಲ್ಲ ಬೀಟ್ನವರು ಮತ್ತೆ ನಮ್ಮ ಪೊಲೀಸರು ನಮ್ಮ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಎಸ್ ಎಲ್ಲ ಬರ್ತಿದ್ರು. ಅವಾಗ ಅವಾಗ ನಾವು ಭೇಟಿ ನೀಡ್ತಾ ಇರ್ತೀವಿ ನಿಮ್ಮ ಗಣಪತಿನ. ನೀವು ಕೂರ್ಸೋ ಡೇಟು ಮತ್ತೆ ವಿಸರ್ಜನೆ ಡೇಟ್ ಕೊಡ್ಬೇಕು, ಅಲ್ಲಿ ಹಾಕಿರ್ಬೇಕು. ನೀವೇನು ಅರ್ಜಿ ಬರ್ಕೊಡ್ತೀರಿ, ಕೂರ್ಸೋದು ಮತ್ತೆ ವಿಸರ್ಜನೆ ಡೇಟ್ ಕೊಟ್ರೆ ನಾವು ಅಲ್ಲಿ ಯಾವಾಗ ಏನೇನು ಪ್ರಾಬ್ಲಮ್ ಇದೆ ಅಂತ ನಮ್ಗೆ ಗೊತ್ತಾಗ್ಬಿಡ್ತದೆ ಅಲ್ಲಿ. ದಯಮಾಡಿ ಸುಮ್ಮನೆ ಏನೋ ಒಂದು ಅರ್ಜಿ ಕೊಡ್ತೀರಿ, ಅದೆಲ್ಲ ಆಗೋದಿಲ್ಲ. ಇವಾಗ ನೀವು ಕರೆಕ್ಟ್ ಆಗಿ ವಿಸರ್ಜನೆ ಡೇಟು ಇರಬೇಕು. ಅದು ಆ ಟೈಮಿಂಗ್ಸ್ ಒಳಗೆ ತಂದು ಬಿಡಬೇಕು ಅಲ್ಲಿ. ನೀವು ಸರ್ ನಾನು ಇನ್ನೂ ಎತ್ತೇ ಇಲ್ಲ ಸರ್ ಅಂತ ಹೇಳೋದು ಬೇಡ. ಆ ಟೈಮಿಂಗ್ಸ್ ಇದೆ ಎತ್ತಬೇಕು, ಅಲ್ಲೋಗಿ ಮುಗಿಸಿ ನೀವು ಅವಾಗ ವಾಪಸ್ ಬರಬೇಕು. ಇಷ್ಟು ಹೇಳ್ತಾ ನಾನು ಎರಡು ಮಾತ್ರ ನನ್ಗೆ ಇಷ್ಟ. ಸಿಂಗಲ್ ವಿಂಡೋ ಅಂದಾಗ ನೀವು ಮೈಗ್ರೇಷನ್ಸ್ ಟೈಮಿಂಗ್ಸ್, ಆಯ್ತಾ? ನೈಟ್ 10 ಗಂಟೆ ಬಂದ್ ಮಾಡ್ಬೇಕು, ಅರ್ಥ ಆಯ್ತಾ? ನೀವು ನೈಟ್ ಎಲ್ಲ ಕೂತ್ಕೊಂಡು ಎಲ್ಲ ಮಕ್ಕಳೆಲ್ಲ ಓದ್ತಾ ಇರ್ತಾರೆ, ಅರ್ಥ ಆಯ್ತಾ? ಅಕ್ಕಪಕ್ಕದವರೆಲ್ಲ ಇರ್ತಾರೆ. ಯಾವ್ದೇ ರೀತಿ ಮತ್ತೆ ನೈಟ್ ಮೈಕಿಗೆ 10 ಗಂಟೆ ಮೇಲೆ ಪರ್ಮಿಷನ್ ಕೊಡಲ್ಲ, ಅರ್ಥ ಆಯ್ತಾ? ಅದು ನಿಮ್ಮಲ್ಲಿ ನಮ್ಮಲ್ಲಿ ಸಿಂಗಲ್ ವಿಂಡೋಸ್ ಎಲ್ಲ ಮಾಡ್ತಾ ಇದ್ದೀನಿ.